ಸರ್ ಒಳ.
ಬಹಳಷ್ಟು ಜನ ಇದ್ದೀರಾ, ಎಲ್ಲ ಊರಿನವರಿದ್ದೀರಾ?
ಕುರ್ಚಿ ಹಾಕ್ರಿ, ಕುರ್ಚಿ. ಏ ಚೇರ್ ಕೊಡ್ರಿ, ಚೇರ್ ಕೊಡ್ರಿ, ಏ ಚೇರ್ ಕೊಡ್ರಿ, ಕೊಡ್ರಿ ಹಂಗೆ ಒಬ್ರು. ಏ ಬೇಡ ಅಂತ ಕೊಡ್ರಿ.
ಹುಡುಗಿನ ಕರ್ಸ
ಏ ನೀವೆಲ್ಲರೂ ತಳ ಕುಂದ್ರಪ್ಪ, ಹುಡುಗಿ ಕರೆಸ್ತಾರ.
ಏ ಬಸವಣ್ಣ,
ಏ ಸರಿಯಪ್ಪ, ಹಿಂದಕ್ಕೆ ಸರಿ. ಹೋಗ್.
ಇಲ್ಲಿ ಮನೆಗೆ ಯಾರು ಇರ್ತಾರೆ?
ಚಂದ್ರ ಹೋಗ್ಬಾರ್ರಿ.
ಚಂದ್ರ ಎಲ್ಲದ?
ಅಲ್ಲಿ ಹೋಗ್ ಮ್ಯಾಗ ಹೋಗ್. ಏ ಹೋಗ್ಬಾ, ಏ ನೀನು ಹೋಗ್.
ಏ ಚಂದ್ರ ಶಿವಪ್ಪ ಇಲ್ಲದ್ಯಾ? ಹೋಗು, ಮುಂದೆ ಹೋಗು, ಅಲ್ಲಿ ನಡು ಹೋಗಿ ನಡು.
ಮೇಡಮ್ ಕೂಡ್ರಿ, ನೀವು ಕೂಡ್ರಿ.
ಹಾ ಬಂದ್ರು.
ಅಲ್ಲೇ ಮುಂದೆ.
ಹಾ ಇಲ್ಲೇ. ಏ, ಹೋಗು. ಬಾಮ್ಮ ಸರ್, ಮ್ಯಾಗ ಹೋಗು.
ಬಸವನ ಬಾಗೇವಾಡಿ ತಾಲೂಕು ಬರ್ತಾರೆ. ತಾಯಿ ಮೂವರು ಹೆಣ್ಮಕ್ಳು, ಚಿಕ್ಕಮ್ಮವರು, ತಾಯಿಯವರು, ಮೂವತ್ತು ಮ್ಯಾರೇಜ್ ಆದಕ್ಕಾಗಿ ಅಜ್ಜಿ ನೋಡೋದಕ್ಕೆ ಈ ಹುಡುಗಿನ ಇಲ್ಲಿ ಬಿಡ್ತಾರೆ.
ಸ್ಕೂಲ್ ಮುಗೀತಾ?
ಸ್ಕೂಲ್ ಹೋಗೇ ಇಲ್ಲ.
ಸ್ಕೂಲ್ ಹೋಗೇ ಇಲ್ಲ?
ಇಲ್ಲ, ಹೋಗಿಲ್ಲ.
ಹಾಕ್ಸಿಲ್ಲ ಸ್ಕೂಲಲ್ಲಿ?
ಸ್ಕೂಲ್ ಹೋಗಿಲ್ಲ ನಾವು.
ಅಜ್ಜಿ ಎಲ್ಲಿದ್ದಾರೆ? ಅಜ್ಜಿ ಎಲ್ಲಿದ್ದಾರೆ?
ಅಜ್ಜಿ
ಅಂದ್ರೆ ಅಜ್ಜಿ
ಬಿಜಾಪುರ ಜಿಲ್ಲೆದವರು, ಅಲ್ಲಿ ಬೆಂಗಳೂರು ಹೋಗಾರ.
ನಮಸ್ತೆ ಅಮ್ಮ.
ಕುಂದ್ರು, ತಳ ಕುಂದ್ರು, ತಳ ಕುಂದ್ರು.
ರೇಣುಕ ಇಲ್ಲಿ ಬಾ.
ಊರವರು ಬಂದಿದ್ದಾರೆ.
ಊರವ್ರು.
ಇಲ್ಲಿ
ಹಾ ಬಂದ್ರು.
ಅಲ್ಲೇ ಮುಂದೆ.
ಹಾ ಇಲ್ಲೇ. ಏ ಹೋಗು.
ರೇಣುಕನ ತಾಯಿ, ರೇಣುಕನ ಅಜ್ಜಿ.
ಬಾಮ್ಮ ಸರ್, ಮ್ಯಾಗ ಹೋಗು. ಮ್ಯಾಗ ಹೋಗು.
ಬಸವನ ಬಾಗೇವಾಡಿ ತಾಲೂಕು ಬರ್ತಾರೆ. ತಾಯಿ ಮೂವರು ಹೆಣ್ಮಕ್ಳು, ಅವರು ಚಿಕ್ಕಮ್ಮವರು, ತಾಯಿಯವರು, ಮೂವತ್ತು ಮ್ಯಾರೇಜ್ ಆದಕ್ಕಾಗಿ ಅಜ್ಜಿ ನೋಡೋದಕ್ಕೆ ಈ ಹುಡುಗಿನ ಇಲ್ಲಿ ಬಿಡ್ತಾರೆ.
ಸ್ಕೂಲ್ ಮುಗೀತಾ?
ಸ್ಕೂಲ್ ಹೋಗೇ ಇಲ್ಲ ನಾವು.
ಸ್ಕೂಲ್ ಹೋಗೇ ಇಲ್ಲ?
ಇಲ್ಲ, ಹೋಗಿಲ್ಲ.
ಹಾಕ್ಸಿಲ್ಲ ಸ್ಕೂಲಲ್ಲಿ?
ಸ್ಕೂಲ್ ಹೋಗಿಲ್ಲ ನಾವು.
ಅಜ್ಜಿ ಎಲ್ಲಿದ್ದಾರೆ? ಅಜ್ಜಿ ಎಲ್ಲಿದ್ದಾರೆ?
ಅಜ್ಜಿ
ಅಂದ್ರೆ ಅಜ್ಜಿ
ಅಜ್ಜಿ ನೋಡ್ಕೊಳಕ್ ಈ ಬೆಂಗಳೂರು ಅವ್ರು ಬಿಜಾಪುರ ಜಿಲ್ಲೆದವರು, ಅಲ್ಲಿ ಬೆಂಗಳೂರು ಹೋಗಾರ.
ನೀ ಮ್ಯಾಲ ಹೋಗು, ಮ್ಯಾಲ ಹೋಗು, ಮುಂದೆ ಕೊಡಮ್ಮ.
ತಾಯಿ ನಮಸ್ತೆ ಅಮ್ಮ.
ಕುಂದ್ರು, ತಳ ಕುಂದ್ರು, ತಳ ಕುಂದ್ರು.
ಕೂಡ ಬಾ, ಕೂಡ ಬಾ, ಈ ಕಡೆ ಬಾ. ರೇಣುಕ ಇಲ್ಲಿ ಬಾ.
ಊರವರು ಬಂದಿದ್ದಾರೆ.
ಊರವ್ರು.
ಊರ್ನವರು.
ಅಲ್ಲ, ನಿಮ್ದು ಇವ್ರೊಬ್ರೇ ಮಕ್ಕಳ, ಮೂರ್ ಜನ ಇದ್ದಾರೆ?
ಏಯ್ ಮಾ, ಕುಂದ್ರ ಕೆಳಗ್ ಕುಂಡ್ರಿ.
ಅಂದ್ರೆ ನೀವು ಯಾವ
ಏ ಸಣ ಸಣ, ಒಂದ್ ಮುಂದಕ್ಕೆ ಬಿಡು, ತಳಕ್ ಕುಂದ್ರು. ಇಲ್ಲಿ ಫೋಟೋ ಪಾಠ ಹೊಡ್ಕೋತಾರ. ಮೇಡಮ್ ಅದಾಳ? ಮೋ, ಹಿಂದಕ್ಕೆ ಸರಿ. ಏ ಏ ಮೋ, ಹಿಂದಕ್ಕೆ ಬಾ.
ಗಪ್ಪರ್ತೀರ ಸ್ವಲ್ಪ ಗಪ್ಪರ್ರಿ, ಸೈಲೆಂಟ್ ಇರಿ ಸ್ವಲ್ಪ.
ಅದು ಏನಾಗಿದೆ ಮೇಡಮ್, ಆಗಸ್ಟ್ ತಿಂಗಳಲ್ಲಿ ಆಗಸ್ಟ್ ತಿಂಗಳಲ್ಲಿ ಆ ತಂದೆ ತಾಯಿಗೆ ಈ ವಿಷಯ ಗೊತ್ತು.
ದಯವಿಟ್ಟು.
ಆ ಹುಡುಗನ ಮನೆಗೆ ಹೋಗ್ಯಾರ. ನನ್ನ ಮಗಳ ಮದುವೆ ಮೋಸ ಜಗಳ ಮಾಡಿ ವಾಪಸ್ ಕಳಿಸ್ಬಿಟ್ಟವ. ಸೀದಾ ಡೈರೆಕ್ಟ್ ಆಗಿ ಅಬಾರ್ಷನ್ ಮಾಡೋದಕ್ಕೆ ತಾಳಿಕೋಟೆ
ಇಷ್ಟು ವಯಸ್ಸಾದವರ
ಈ ಅಮ್ಮ ನೋಡೋದಕ್ಕೆ ಇವ ಹುಡುಗಿನ ಬಿಟ್ಟು ಅಡಿಗೆ ಮಾಡ್ಕೊಂಡು ಆಯಿ ನೋಡ್ಕೊಂಡು ಹೋಗ್ಲ. ಅದು ತಾಳಿಕೋಟೆ ಅಲ್ಲಿ ಐಡಿಯಾ ಮಾಡಿ ಪ್ರೈವೇಟ್ ಡಾಕ್ಟರ್ ಮಾಡ್ಯಾರ, ಲೇಡಿ ಡಾಕ್ಟರ್. ನೋಡಮ್ಮ, 60-70 ಸಾವಿರ ರೂಪಾಯಿ ಬೇಕಾಗ್ತವ, ನೀವು ಸೀದಾ ಬಿಜಾಪುರ ಜಿಲ್ಲಾ ಆಸ್ಪತ್ರೆಗೆ ಹೋಗ್ರಿ ಸರ್ಕಾರಿ ದವಾಖಾನೆಗೆ ಅಂತ ಹೇಳಿದ ಮೇಲೆ ಅವ್ರು ಬಂದು ಮತ್ತೆ ಬಿಜಾಪುರ ಜಿಲ್ಲಾ ಆಸ್ಪತ್ರೆಗೆ ಹೋದ್ರು, ಸರ್ಕಾರಿ ಹಾಸ್ಪಿಟಲ್. ಅಲ್ಲಿ ಈ ಹುಡುಗಿನ ಮದುವೆ ಆಗಿದೆ ಹಂಗಂತ ತಾಯಿ ಕೇಳೋದು, ಮದುವೆ ಇಲ್ಲ, ಮತ್ತು ಇದು ಹೆಂಗೈತೆ ಅಂದ್ರೆ ಸೀದಾ ಸಡನ್ಲಿ ಸಂಬಂಧಪಟ್ಟ ಕಚೇರಿಗೆ ಇನ್ಫಾರ್ಮೇಶನ್ ಕೊಟ್ಟು ಅವ್ರ ಮುಖಾಂತರ FIR ಆಗ್ಯದ ಮೇಡಮ್. ಅವ್ರು ಇವ್ರಿಗೇನು ಬಂದು ಅರ್ಜಿ ಕೊಟ್ಟಿಲ್ಲ.
ಅಜ್ಜಿ ಅಲ್ಬಾರ್ದು ಅಜ್ಜಿ, ಅಜ್ಜಿ.
ಇರ್ಲಮ್ಮ.
ಮೇಡಮ್ ಕೇಳಿ ಹೇಳ್ತಾರ, ಮೇಡಮ್ ಹೇಳ ತ್ರಾಸ ನಿಂದು ಅಳ್ಬಾರ್ದು.
ಅಲ್ಬಾರ್ದು ಅಜ್ಜಿ, ನಾವೆಲ್ಲರೂ ನಿಮ್ಗೋಸ್ಕರ
ಕೇಳ, ಆ ಮೇಡಮ್ ಬಂದ್ರಲ್ಲ, ಅವ್ರು ಹೇಳ್ಬೇಕು ಅವ್ರಿಗೆ, ತ್ರಾಸ ಹೇಳ್ಬೇಕು, ಹತ್ರ ಗೊತ್ತಾಗ್ತ ಅವ್ರಿಗೆ.
ಇಲ್ಲಿ ಒಂದೇನಾಗಿದೆ ಅಂದ್ರೆ, ಇದು ಅಬೋರ್ಷನ್ ಮಾಡ್ಲಿಕ್ಕೆ ಹೋಗೋಣ ಡಾಕ್ಟರ್ ಮೆಸೇಜ್ ಮಾಡಿ ಮಾಡ್ಯಾರ. ಇದಕ್ಕಿಂತ ಹಿಂದೆ ಇಲ್ಲಿ ಒಂದು ಎರಡು ಮೂರು ಇನ್ಸಿಡೆಂಟ್
ಶಿವಪ್ಪ ಟೆಲಿಬಾಕ್ಸ್ ಅಂತ.
ಜನ ಅವರಿಗೆ
ಟೆಲಿಬಾಕ್ಸ್.
ಒಂದು 500-600 ಕುರುಬ ಸಮುದಾಯ ಜನ ಅವ. ಇಲ್ಲಿ ತನ ಒಂದು ಚಾದ ಅಂಗಡಿದಾಗ ಎಂಟ್ರಿ ಇಲ್ಲ, ಗುಡಿ ಒಳಗೆ ಎಂಟ್ರಿ ಇಲ್ಲ. ಆಯ್ತು, ಇವ್ರು ಕುಲಕಸಬು ಏನೋ ಚಪ್ಪಲ್ ಮಾಡ್ತಕ್ಕಂಥದ್ದು, ಒಂದು 2-2 3-3 ಎಕರೆ ಜಮೀನ ಅಷ್ಟೇ ಉದ್ಯೋಗ ಮಾಡ್ಕೊಂಡು ಅದಾರ. ಇಲ್ಲಿ ಡಾಮಿನೇಟ್ ಪಾಳೆಗಾರಿಕೆ ಸಂಸ್ಕೃತಿ ಇದೆ ಇಲ್ಲಿ. ಇಲ್ಲಿ ನೀವು ಈಗ ಬಂದಿರಿ ಮೇಡಮ್, ಮತ್ತೆ ಬರ್ತಕ್ಕಂಥ ಆಡಳಿತದ ವ್ಯವಸ್ಥೆ ಇಲ್ಲಿ ಬಂದು ಈ ಊರಿಗೆ ಬಂದು ಏನದ ಇಲ್ಲಿ ಅಂತಕ್ಕಂಥದ್ದು ಬಾರ್ಡರ್ ಏರಿಯಾಕ್ಕೆ ಎಲ್ಲಿ ಇಲ್ರಿ. ಇದು ಅನಾಹುತಗಳು ಹಿಂಗೆ ನಡೀತದಮ್ಮ. ಯಾವುದೇ ಪೊಲೀಸ್ ಇಲಾಖೆ ಬರಲಿ, ಎಲ್ಲಿ ಅಸ್ಪೃಶ್ಯತೆ ಅದ ಏನದ ಅಂತಕ್ಕಂಥದ್ದು, ಎಲ್ಲಿ ದೌರ್ಜನ್ಯ ನಡೀತದ ಅನ್ನೋದು ಮೆಗ ಮೆಗ ಏನ್ರ ಇತ್ತು, ಒಂದು ಶಾಂತಿ ಸಭೆ ಮಾಡಲಿ ಅಥವಾ ಕಾನೂನು ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮ ಏನ್ರ ಇತ್ತಂದ್ರೆ ಇಂಥವು ಇನ್ಸಿಡೆಂಟ್ ನಡೆಯಲ್ಲಮ್ಮ. ಇವೆಲ್ಲ ಅನಕ್ಷರಸ್ಥೆ ಒಂದು ಪಾಳೆಗಾರಿಕೆ ಇದು ಇರ್ತಲ್ಲಮ್ಮ, ಹಂಗ ಈ ರೀತಿ.
ಅಲ್ಲ, ಇಲ್ಲಿ ಗ್ರಾಮದಲ್ಲಿ ಎಷ್ಟು ಜನ ಅಕ್ಷರಸ್ಥರಿದ್ದಾರೆ, ಎಷ್ಟ್ ಜನ ನೌಕರಿದಾರರಿದ್ದಾರೆ?
ಏನಿಲ್ಲ.
ನಮ್ಮ ಹುಡುಗ ಒಬ್ಬನೇ ನೋಡ್ರಿ.
ಏ ರಾಘು,
ಒಬ್ಬ ಹುಡುಗ ಆರ್ಮಿದಾಗ ನಮ್ಮ ಒಬ್ಬ ಯಾವ KSRTCದಾಗ ಒಬ್ಬ ಡ್ರೈವರ್ ಕೆಲಸ ಮಾಡ್ತಾರೆ. ಅವು ಹೆಣ್ಮಕ್ಳಂತೂ ಹುಡುಗಿಯರಿಗಂತೂ ಹೊಸಲ್ಲ. ಈ ಹುಡುಗಿಗೆ ಏನಂದ್ರೆ ಆ ಅಜ್ಜಿಗೆ ನೋಡ್ದಕ್ಕೆ ತಂದಿಟ್ರೆ ಈಕಿಗೆ ಇದು ಅನಾಹುತ ಆಗಿದೆ.
ಅಲ್ಲ, ಅಜ್ಜಿಗೆ ತಂದಿಟ್ಟಿದ್ ನೋಡಕ್ ತಂದಿಟ್ಟಿದ್ದಾರೆ, ಬಟ್ ಒಳ್ಳೆ ಕೆಟ್ಟದು ವಿಚಾರ್ಸಕ್ಕೆ ಯಾರು ಕುಟುಂಬದವ್ರು ಯಾರಾದ್ರೂ ಇದು ಇರ್ಬೇಕಲ್ಲಮ್ಮ.
ಈಗ ಊಟಕ್ ಬೇಕಲ್ಲಮ್ಮ, ಎಲ್ಲಾರು ಬಿಟ್ಟು ಹಿಂಗೆ ಹೋಗ್ತಾರೆ.
ಹೊಟ್ಟೆ ಪಾಡಿಗೆ ಹೋಗ್ಯಾರಮ್ಮ ಅವ್ರು.
ಹೊಟ್ಟೆ ಪಾಡಿಗೆ ಬೆಂಗಳೂರು, ಬೊಂಬೈ ಎಲ್ಲ.
ಅಕ್ಕ ಪಕ್ಕ ಮನೆದವರು, ನಮ್ಮ ನೆಂಟರು ಇರ್ಬೋದು. ಒಂದೇನಂದ್ರೆ ಈಗ ಇಂಥ ವಯಸ್ಸೇನಂದ್ರೆ ಇದು ಸ್ವಲ್ಪ ಸುನ್ನಿತ ಮನಸ್ಸಿರುವಂತ ವಯಸ್ಸು, ಯಾರು ಏನ್ ಹೇಳ್ತಾರೆ ಒಳ್ಳೇದು ಕೆಟ್ಟದು ವಿವೇಚನೆ ಇರುವಂತ ವಯಸ್ಸಲ್ಲ. ಇನ್ನ ಚಿಕ್ಕ ಮಕ್ಕಳು ಸ್ಕೂಲ್ಗೆ ಹೋಗುವಂತ ವಯಸ್ಸದವರು ಇದ್ದಾರೆ. ಸೊ ಸ್ವಲ್ಪ ಈಗ ಯಾರಾದ್ರೂ ತಂದೆ ತಾಯಿ ಇಲ್ಲ ಅಂದ್ರೆ ನೆಂಟರಾದ್ರೂ ವಿಚಾರಿಸುವಂತ ಗೈಡ್ ಮಾಡುವವರಿದ್ರೆ ಇಂಥ ಅನಾಹುತಗಳು ಆಗೋದಿಲ್ಲ.
ಅದು ಕರೆಕ್ಟ್. ಈಗ ಪರಿಸ್ಥಿತಿನೇ ಹಂಗೆ ಅದ ನಮ್ಮ ಜನರು.
ಈಗ ಆಗಿರೋದನ್ನು ನಾವೇನ್ ಬದಲಾವಣೆ ಮಾಡೋಕ್ಕಾಗಲ್ಲ, ಬಟ್ ಮುಂದೆದು ಇರುವುದು ನಮ್ಮ ಎಲ್ಲರ.